ವಿಶೇಷ ನ್ಯಾಯಾಲಯನೂ ಕೂಡ ಮಾಡ್ತೀವಿ. ವಿಶೇಷ ನ್ಯಾಯಾಲಯ ಮಾಡಿ ಇದನ್ನೇ ಪ್ರತ್ಯೇಕವಾಗಿ ಟ್ರಯಲ್ ಮಾಡಿ ಯಾರು ಆರೋಪಿ ಇದ್ದಾನೋ ನೇಹ ಕೊಲೆ ಮಾಡಿರ್ತಕ್ಕಂಥ ವ್ಯಕ್ತಿ ಇದ್ದಾನೆ, ಈಗ ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ, ಸಿ ಐ ಡಿಗೂ ಕೊಟ್ಟಿದ್ದೀವಿ. ಅವ್ರನ್ನ ಆದಷ್ಟು ತೀವ್ರವಾಗಿ ತ್ವರಿತವಾಗಿ ಅವ್ರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಮ್ಯಾಕ್ಸಿಮಮ್ ಇಂಡಿಯನ್ ಪೀನಲ್ ಕೋಡ್ನಲ್ಲಿ ಏನು ಶಿಕ್ಷೆ ಇದೆ ಆ ಶಿಕ್ಷೆ ಕೊಡಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತೀವಿ.
ಸರ್, ಬಿಜೆಪಿ ಅವರು ಸಿಬಿಐ ಕೊಡ್ಬೇಕಂತ ಆಗ್ರಹ ಮಾಡ್ತಿದ್ದಾರೆ ಸರ್.
ಆ
ಸಿಬಿಐ ಕೊಡ್ಬೇಕಂತ ಆಗ್ರಹ ಮಾಡ್ತಿದ್ದಾರೆ ಬಿಜೆಪಿ ಅವರು.
ಬಿ ಜೆ ಪಿಯವರು ರಾಜಕೀಯ ಮಾಡ್ತಾ ಇದ್ದಾರೆ, ನಾನೀಗ ರಾಜಕೀಯ ಮಾತಾಡೋಕೆ ಹೋಗಲ್ಲ, ಅವರು ರಾಜಕೀಯ ಯಾವ್ದಾದ್ರು ಒಂದು ಪ್ರಕರಣನ ಹೇಳಿ ಬಿ ಬಿ ಜೆ ಪಿಯವರು ಅವರ ಅಧಿಕಾರದಲ್ಲಿರುವಾಗ ಒಂದು ಪ್ರಕರಣ ಸಿ ಬಿ I ಕೊಟ್ಟಿದ್ದಾರೆ, ಹಾಂ ಯಾವ್ದಾದ್ರು ಒಂದು ಪ್ರಕರಣ ತೋರಿಸಿ ನೋಡೋಣ, ಒಂದೇ ಒಂದು ಪ್ರಕರಣ. ನಾನು ಹಿಂದೆ ಚೀಫ್ ಮಿನಿಸ್ಟರ್ ಆಗಿರುವಾಗ ಅನೇಕ ಪ್ರಕರಣಗಳನ್ನು ಸಿ ಬಿ I ಕೊಟ್ಟಿದ್ದೆ. ಅವ್ರದೇ ಸರ್ಕಾರ ಇದ್ದಾಗಲೂ ಕೂಡ ಅವರು ಒಂದು ಪ್ರಕರಣ ಕೂಡ ಸಿ ಬಿ I ಕೊಡಲಿಲ್ಲ. ನಾನು ಇದರಲ್ಲಿ ರಾಜಕೀಯ ಮಾಡೋಕ್ಕೆ ಹೋಗಲ್ಲ, ಬಿ ಜೆ ಪಿಯವರು ರಾಜಕೀಯ ಮಾಡ್ತಾರೆ, ನಾನು ರಾಜಕೀಯ ಮಾಡೋಕ್ಕೆ ಹೋಗಲ್ಲ.
ಅಲ್ಲ, ಚುನಾವಣೆ ಸಂದರ್ಭದಲ್ಲಿ ಅದನ್ನ ಅಸ್ತ್ರ ಮಾಡ್ಕೊಳ್ತಾ ಇದ್ರಲ್ಲ ಸರ್ ಬಿಜೆಪಿ ಅವರು.
ಸರ್, ಎಷ್ಟು ದಿನದಲ್ಲಿ ಅವ್ರಿಗೆ ಇದಾಗುತ್ತೆ ಸರ್?
ಈಗ ನಾನೀಗ ರಾಜಕೀಯದೆಲ್ಲ ಮಾತಾಡಕ್ಕೆ ಹೋಗಲ್ಲ, ಇಲ್ಲಿ ಇಲ್ಲಿ ಮಾತಾಡಕ್ಕೆ ಹೋಗಲ್ಲ.
ಸರ್ ಈಗ
ಈಗ ಇವರು ಪಾಪ ದುಃಖದಲ್ಲಿದ್ದಾರೆ, ನಾ ಅವ್ರಿಗೆ ಸಾಂತ್ವನ ಹೇಳಕ್ಕೆ ಹೋಗಿದ್ದೀನಿ. ಸೊ ಅವ್ರಿಗೆ ಧೈರ್ಯ ತುಂಬತಕ್ಕಂಥ ಕೆಲಸ ಮಾಡಿ ಮಾಡ್ತೀವಿ. ಈಗ ಅವ್ರ ಜೊತೆ ನಾವು ಇರ್ತೀವಿ. ಅವರಿಗೆ ಆ ಹೆಣ್ಮಗಳು
ಸರ್, ಈ ಕಡೆ.
ಸರ್, ಸೇಮ್ ಸರ್, ಈ ಕಡೆ ಕ್ಯಾಮ್ರಾ.
ನೇಹ, ಆ ಹೆಣ್ಮಗಳ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ.
ನೇಹ.
ಅವರ ಅವ್ರ ದುಃಖ, ಅವ್ರ ಸಾವಿನ ದುಃಖ ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ದೇವರಿಗೆ ಪ್ರಾರ್ಥನೆ ಮಾಡ್ತೀನಿ.
ಸರ್, ಕುಟುಂಬದ ಎರಡು ಪ್ರಮುಖ ಬೇಡಿಕೆಗಳು. ಒಂದು, ಆ ಫಯಾಜ್ಗೆ ಈಗಾಗಲೇ ಬಂಧನ ಆಗಿದೆ, ಆತನಿಗೆ ಕುಮ್ಮಕ್ಕು ಕೊಟ್ಟಂತವ್ರನ್ನ ಬಂಧನ ಮಾಡಬೇಕು. ಎರಡನೇದು, ಈಗ ಸೂಕ್ತ ರಕ್ಷಣೆ ಕೊಡಬೇಕು ಅನ್ನೋದು. ಯಾರ್ಯಾರೋ ಬಂದು ಆ, ಜೀವ ಬೆದರಿಕೆ ಅಂತಂದು ಹೇಳ್ತಾರೆ ಅಂತ.
ಇಲ್ಲಿ ರಕ್ಷಣೆ ರಕ್ಷಣೆ ಬೇಕಾದರೆ ಕೊಡ್ತೀವಿ, ನಾವು ರಕ್ಷಣೆ ಕೊಡ್ತೀವಿ. ಆ ಆಂಗಲ್ನಲ್ಲೂ ಕೂಡ ತನಿಖೆ ಮಾಡಕ್ಕೆ ಹೇಳಿದ್ದೀನಿ ನಾನು.
ಕುಮ್ಮಕ್ಕು.
ಬೇರೆಯವರು ಸೇರಿದಾರ ಅನ್ನೋದ್ರ ಆಂಗಲ್ನಲ್ಲೂ ಕೂಡ ತನಿಖೆ ಮಾಡಿ.
ಓಕೆ.
ಸರ್, ಸಿ I D ವರದಿ ಯಾವಾಗ ಕೊಡ ಅಂತ ಹೇಳಿದ್ರಿ ಸರ್? ಫೈನಲ್ ಯಾವಾಗ ಕೊಡ್ಬೇಕು ಅಂತ ಹೇಳಿದ್ರಿ?
ಆ
ಸಿ I D final ವರದಿ
C I D
ಎಷ್ಟು
ಯಾವಾಗ
ತನಿಖೆ ವರದಿ ಗಡುವು ಏನಾದ್ರು ಕೊಟ್ಟಿದ್ರ ಸರ್?
ದಿನಗಳ ಗಡುವು ಕೊಟ್ಟಿದ್ದೀರಿ ಸರ್? ಎಷ್ಟು ದಿನಗಳ ಗಡುವು ಕೊಟ್ಟಿದ್ದೀರಿ?
ತನಿಖೆ ಮಾಡಿ ವರದಿ.
ಸಿ I D ತನಿಖೆ ವರದಿ ಕೊಡಕ.
ಗಡುವು ಎಷ್ಟು ದಿನಗಳಿಂದ ಕೊಟ್ಟಿದ್ದೀರಿ?
ಏನು ಕೇಳಿದೆ?
ನಾನು ಸಿ I D ವರದಿ ಕೊಡೋದಲ್ರಿ, ತನಿಖೆ ಮಾಡ್ತಾರೆ. ತನಿಖೆ ಮಾಡಿ ಸ್ಪೆಷಲ್ ಕೋರ್ಟ್ಗೆ ಚಾರ್ಜ್ ಶೀಟ್ ಹಾಕ್ತಾರೆ. ಚಾರ್ಜ್ ಶೀಟ್ ಹಾಕಿದ ಮೇಲೆ ಸ್ಪೆಷಲ್ ಕೋರ್ಟು ಟ್ರಯಲ್ ಮಾಡ್ತಾರೆ.
ಈಗ ಕಾಲೇಜುಗಳಲ್ಲಿ ಭದ್ರತೆ ಇಲ್ಲ ಅನ್ನೋದು ಸರ್. ಸರ್ ಈಗ ಕಾಲೇಜುಗಳಲ್ಲಿ ಭದ್ರತೆ ಇಲ್ಲ, ಅದನ್ನೊಂದು ಸ್ವಲ್ಪ ಸರಿ ಮಾಡಬೇಕು ಅನ್ನುವಂಥದ್ದು ಬೇಡಿಕೆ ಇದೆ. ಯಾರು ಬೇಕಾದ್ರೂ ಕಾಲೇಜ್ ಕ್ಯಾಂಪಸ್ಗಳಲ್ಲಿ ಹೋಗ್ಬೇಕು ಬರಬೇಕು ಅನ್ನೋಂಥ ಪರಿಸ್ಥಿತಿ ಇದೆ.
ಈಗ ನಿರಂಜನ್ ಜೊತೆ ಮಾತಾಡ್ತೀವಿ. ನೀವೇನು ಬೇಡಿಕೆ ಹೇಳಿದ್ರೇನ್ರಿ? ಅವ್ರು ಅವ್ರು ಏನು ಹೇಳ್ತಾರೋ ಅದು ಮಾಡ್ತೀವಿ. ಹಾಂ.
ಈಗಾಗಲೇ ಕಳೆದ ಹದಿನೈದು ಇದನ್ನು ಹೇಳ್ಬೇಕಾಕೈತಿ ನೋಡ್ರಿ. ಈಗ ತಪ್ಪು ಸಂದೇಶ ಹೋಗ್ಬಾರ್ದು, ದಯಮಾಡಿ ಕ್ಷಮಿಸಿ. ಇದರ ಜೊತೆಗೆ ಎಲ್ಲ ಹೋರಾಟದ ಫಲ, ಒಬ್ಬರೇ ಇಬ್ಬರ ಅಂತಲ್ಲ. ಅವಾಗೆ ಸರ್ಕಾರದಿಂದ ನನಗೆ ವಿಶ್ವಾಸ ಸಿಗ್ತೈತಿ. ನನಗೆ ತುರ್ತವಾಗಿ ನನಗೆ ಏನು ಬೇಡಿಕೆ ಇತ್ತು, ಉಪಮುಖ್ಯಮಂತ್ರಿಗಳು ಕೂಡ ನನ್ನ ಜೊತೆ ಮಾತಾಡಿದರು, ಗಮನಕ್ಕೆ ತಂದರು. ಎಚ್ ಕೆ ಪಾಟೀಲ್ ಸಾಹೇಬರು ವಿಶೇಷವಾದ ಕಾನೂನು ಸಚಿವರು, ಇದಕ್ಕೆ ಯಾವ ರೀತಿ ಸ್ಪಂದಿಸಬೇಕಂತ ಅವರು ಕೂಡ ನನ್ನ ಜೊತೆ ಮಾತಾಡಿ ಆ ಒಂದು ಕಾಯ್ದೆ ನಮ್ದೇನು ಬೇಡಿಕೆ ಇತ್ತು, ಯಾವ ರೀತಿ ಮಾಡಬೇಕು, ಅದಕ್ಕೆ ಸಂಘ ಸಂಸ್ಥೆಗಳ ಎಲ್ಲ ರಿಪೋರ್ಟನ್ನು ತರಿಸ್ಕೊಂಡು ನಮ್ಮದೇ ಬೇಡಿಕೆ ಕೂಡ ತರಿಸ್ಕೊಂಡು ಇವರು ನಾಲ್ಕನೇ ಅಥವಾ ಐದನೇ ನಾಲ್ಕನೇ ದಿವಸಕ್ಕೆ ನಮಗೆ ತುರ್ತವಾಗಿ ಆದೇಶ ಮಾಡ್ತಾರೆ. ನಾವು ಏನು ಬೇಡಿಕೆ ಇಟ್ಟಿದ್ವಿ, ಫಾಸ್ಟಾಗಿ ಇದನ್ನು ಒಬ್ಬನ್ ಬಂಧಿಸಿದ್ದಾರೆ, ಅದ್ರ ಜೊತೆಗೆ ವಿಶೇಷ ಕೋರ್ಟ್ ಬೇಕು ಅಂತ ಕೇಳಿದ್ವಿ. ತಕ್ಷಣ ಕಾನೂನು ಸಚಿವರು ಮತ್ತು ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆಲ್ಲ ಶಾಸಕರು ಸೇರಿ ಒತ್ತಾಯ ಮಾಡಿ ಎಲ್ಲರೂ ಇದಕ್ಕೆ ಭಾಳ ಅನೇಕ ಮಂದಿ ಕೂಡ ಚರ್ಚೆ ಮಾಡಿ ಅದನ್ನೇ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾನು ಸ್ವಾಗತ ಅನ್ಭವಿಸ್ತೀನಿ. ಅದಕ್ಕೆ ಮಾಡಿದ್ದಕ್ಕೆ ಕೂಡ ನಾ ಸಿ ಎಂ ಸಾಹೇಬರಿಗೆ, ಕಾನೂನು ಸಚಿವರಿಗೆ, ಎಲ್ಲ ಮಂತ್ರಿಗಳಿಗೆ ಕೂಡ ನಾ ಅಭಿನಂದನೆ ಸಲ್ಲಿಸ್ತೀನಿ. ಎರಡು ವಿಶೇಷ, ಒಂದು ವಿಶೇಷ ನ್ಯಾಯಾಲಯ ಫಾಸ್ಟ್ಟ್ಯಾಕ್ ಕೋರ್ಟನ್ನು ರಚನೆ ಮಾಡಿದರು. ಮತ್ತೆ ಈ ತನಿಖೆಯನ್ನು ನನಗೆ ಎಲ್ಲೋ ಸ್ಥಳೀಯವಾಗಿ ಆಗಿದ್ದಕ್ಕೆ ನಾನು ಅವಾಗ ಸಿಟ್ಟಿನ ವೇಳೆಯಲ್ಲಿ ನಾನು ಹೇಳಿದೆ, ಅದನ್ನು ತಕ್ಷಣ ನನಗೆ C B I C B I ಕೊಡಬೇಕಂತ ನಾನು ರೆಫರ್ ಮಾಡಿದೆ. ಸಿ ಐ ಡಿಗೆ ಕೊಟ್ಟು ಅದನ್ನು ಕೂಡ ಈಗ ಎ ಡಿ ಜಿ ಪಿ ಅವರು ಅನೇಕ ಮಂದಿ ನನ್ನ ಜೊತೆ ಸಂಪರ್ಕದಲ್ಲಿ ಅದನ್ನು ತನಿಖೆಯಲ್ಲಿ ಪ್ರಾರಂಭ ಮಾಡಿದ್ದಾರೆ. ಅದರಿಂದ ಈಗ ನನಗೇನಾಗಿದೆ, ನನ್ನ ಬೇಡಿಕೆ ಒಂದೇ, ಮುಖ್ಯಮಂತ್ರಿಗಳಿರಲಿ, ಮಂತ್ರಿಮಂಡಲಗಿರಲಿ, ಸಾರ್ವಜನಿಕರ ಸಂಘಟನೆದವರು, ಮೀಡಿಯಾದವರು, ದೇಶವ್ಯಾಪ್ತಿ ಹೋರಾಟ ಮಾಡಿದಂತ ಪಕ್ಷಾತೀತವಾಗಿ ಎಲ್ಲರೂ ನನ್ನ ಈ ಸಾವಿನ ಪ್ರಕರಣಕ್ಕೆ ಬೆನ್ನಿಗೆ ನಿಂತಂತ ಎಲ್ಲರಿಗೂ ಕೂಡ ನಾವು ಒಂದು ಸಂದೇಶ ಕೊಡೋಕೆ ಇಚ್ಛೆಪಡ್ತೀನಿ. ಈಗ ಈಗ ಸದ್ಯ ನಂದು ಬೇಡಿಕೆ ಕೂಡ ಇದೆ, ಮುಖ್ಯಮಂತ್ರಿಗಳು ಕೂಡ ಮತ್ತು ಎಲ್ಲ ಮಂತ್ರಿಮಂಡಲ ಕೂಡ ಈ ಒಂದು ಪ್ರಕರಣದಲ್ಲಿ ತಾವೇನು ಸ ಒಂದು ಕಾನೂನು ರಚನೆ ಮಾಡ್ರಿ ಬೇಕಂತ ಕೇಳೀನಿ, ಅದನ್ನು ಕೂಡ ಕೊಡಬೇಕು. ಈಗ ತೀವ್ರವಾಗಿ ಕೋರ್ಟನ್ನು ರಚನೆ ಮಾಡ್ರಿ, ನಾನು ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಅದ್ರ ಜೊತೆಗೆ ಸಿ ಬಿ ಐಗೆ ಹಸ್ತಾಂತರ ಮಾಡ್ರಿ, ಅದಕ್ಕೂ ಕೂಡ ಸಿ ಐ ಡಿ ಕೊಟ್ರಿ, ಅದನ್ನೂ ಕೂಡ ನನಗೆ ಏನು ಸಂತೋಷ ತಂದಿದೆ. ಆದರೆ ನನಗೊಂದು ಬೇಡಿಕೆ ಏನಂದರೆ, ಇದನ್ನು ಈಗ ಕೇಂದ್ರ ಉಸ್ತುವಾರಿ ನಮ್ಮ ರಾಜ್ಯದ ಸುರ್ಜೇವಾಲಾಜಿ ನಿನ್ನೆ ಬಂದು ಬ್ರೀಫ್ ಆಗಿ ಈ ಪ್ರಕರಣ ಯಾವ ರೀತಿ ಭೇದಿಸಬೇಕು ಎಲ್ಲ ತಮಗೆ ಮಾಧ್ಯಮ ಮುಖಾಂತರ ಹೇಳಿದರೆ, ನಮಗೂ ಕೂಡ ಹೇಳಿದರೆ ತೊಂಬತ್ತು ದಿವಸಗಳಲ್ಲಿ ನ್ಯಾಯ ಕೊಡಿಸ್ತೇವೆ ಅನ್ನೋ ಮಾತು ಹೇಳಿದರು.
ಭಾಳ ಲೇಟ್ ಅಂದರೆ ನೂರ ಇಪ್ಪತ್ತು ದಿವಸ ಅಂತ ಹೇಳಿದ್ದಾರೆ. ಅದು ಗಲ್ಲ ಶಿಕ್ಷೆ ಅಂತ ನೇರವಾಗಿ ಹೇಳೋಗಿದೆ. ನಾನು ಅದನ್ನು ದಿವಸ ಕಾಯ್ತಾ ಇದ್ದೀನಿ. ಕೊಲೆಗೆ ಕೊಲೆ ಬೇಕು. ಮತ್ತು ಅದನ್ನು ಆ ಒಂದು ಆದೇಶ ಅವರಿಗೆ ಸೀದಾ ಹೇಳಿದ್ದಾರೆ, ಗಲ್ಲು ಶಿಕ್ಷೆನೇ ಬೇಕಂತ ಹೇಳಿದ್ದಾರೆ. ಆ ರೀತಿ ಎಲ್ಲ ನಮ್ಮ ಮಂತ್ರಿಮಂಡಳಾಗಲಿ ಮತ್ತು ನಮ್ಮ ಮುಖ್ಯಮಂತ್ರಿಗಳಾಗಲಿ, ಕಾನೂನು ಸಚಿವರಾಗಲಿ, ಎಲ್ಲ ಮಂತ್ರಿಮಂಡಲ ನಾವು ವಿನಂತಿ ಮಾಡ್ತೀನಿ, ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ಎಲ್ಲಿವರೆಗೂ ಆ ಗಲ್ಲು ಶಿಕ್ಷೆ ಆಗೋದಿಲ್ಲ, ನಮ್ಮ ನ್ಯಾಯ ಕೊಡಿಸುವಂಥ ಕೆಲಸ ಆಗಬೇಕು. ಇದು ಬೆನ್ನಿಗೆ ಈಗ ಬಂದಿರ್ರಿ. ಇದೇ ರೀತಿ ನನ್ನ ಆ ಒಂದು ನ್ಯಾಯ ಸಿಗುವವರೆಗೂ ನನ್ನ ಇರಬೇಕಂತೇಳಿ ಕೇಳಿಕೊಂಡು ನೀವೆಲ್ಲರೂ ಬಂದು ನನ್ನ ಸಾಂತ್ವನ ಹೇಳಕ್ಕೆ ಮತ್ತು ನಿಮ್ಗೇನಾದರೂ ನಾನು ಎಲ್ಲರ ತಪ್ಪು ಹೇಳಿಕೆ ದುಃಖದಾಗ ಯಾವ್ದಾರ ನಾನು ಕೆಲವೊಂದು ಘಟನೆಗಳಾಗ್ಯಾವ, ಅದಕ್ಕೆ ನಾನು ಹೇಳಿದ್ದೀನಿ.